ಪಟ್ಟಣದಲ್ಲಿ ಪುರಸಭೆಯಿಂದ ವಾರ್ಡ್ ನಂಬರ್ ಐದು ಕಟ್ಟೆ ಕೆಳಗಿನ ಪಾಳ್ಯದಲ್ಲಿ ಈ ಖಾತಾ ಅಭಿಯಾನ. ಶ್ರೀನಿವಾಸಪುರ ಪುರಸಭೆ ಅಧ್ಯಕ್ಷರಾದ ಭಾಸ್ಕರ್ ಅವರ ನೇತೃತ್ವದಲ್ಲಿ ಶ್ರೀನಿವಾಸಪುರ ಪಟ್ಟಣದ ವಾರ್ಡ್ ನಂಬರ್ ಐದು ಕಟ್ಟೆ ಕೆಳಗಿನ ಪಾಳ್ಯ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಈ ಖಾತಾ ಅಭಿಯಾನವನ್ನು ಹಮ್ಮಿಕೊಂಡಿದ್ದು, ಈ ವೇಳೆ ಪುರಸಭಾ ಅಧ್ಯಕ್ಷ ಭಾಸ್ಕರ್ ಮಾತನಾಡಿ, ಪುರಸಭಾ ವ್ಯಾಪ್ತಿಯ ಆಸ್ತಿಗಳ ಮಾಲೀಕರಿಗೆ ಮಾನ್ಯ ಸರ್ಕಾರದ ಅಧಿಸೂಚನೆ ಸಂಖ್ಯೆ ಪುರಸಭೆ ತಿದ್ದುಪಡಿ ನಿಯಮ ಎರಡ್ ಸಾವಿರದ ಇಪ್ಪತ್ತೈದು ನಿಯಮಾವಳಿಗಳಂತೆ ನಗರ ಸ್ಥಳೀಯ ಸಂಸ್ಥೆಗಳ ಎಲ್ಲ ಅಧಿಕೃತ ಆಸ್ತಿಗಳ ಎ ರಿಜಿಸ್ಟರ್ನಲ್ಲಿ ನಮೂದಿಸಿ ನಮೂನೆ ಮೂರರ ಪ್ರತಿಗಳು ಹಾಗೂ ಅನಧಿಕೃತ ಆಸ್ತಿಗಳನ್ನು ಬಿ ರಿಜಿಸ್ಟರ್ನಲ್ಲಿ ನಮೂದಿಸಿ ನಮೂನೆ ಎರಡು ಎ, ಮೂರು ಎ ಪ್ರತಿಗಳನ್ನು ಆಸ್ತಿಗಳ ಮಾಲೀಕರಿಗೆ ನೀಡಲು ಸರ್ಕಾರ ಅಧಿಕೃತವಾಗಿ ಅಧಿಸೂಚನೆಯನ್ನು ಹೊರಡಿಸಿದೆ. ಅದರಂತೆ ಶ್ರೀನಿವಾಸಪುರ ಪುರಸಭಾ ವ್ಯಾಪ್ತಿಯ ಆಸ್ತಿಗಳ ಮಾಲೀಕರಿಗೆ ಪುರಸಭೆ ವತಿಯಿಂದ ಆಯೋಜಿಸಿರುವ ವಾರ್ಡ್ಗಳಿಗೆ ಈ ಖಾತಾ ಅಭಿಯಾನದಲ್ಲಿ ಭಾಗವಹಿಸಿ ತಮ್ಮ ತಮ್ಮ ಆಸ್ತಿಗಳಿಗೆ ಸಂಬಂಧಿಸಿದಂತೆ ಈ ಖಾತಾ ಪ್ರತಿಗಳನ್ನು ಪಡೆಯಿರಿ ಎಂದು ತಿಳಿಸಲಾಯಿತು. ಈ ವೇಳೆ ಈ ಖಾತಾ ಪ್ರತಿಗಳನ್ನು ಹಲವರಿಗೆ ವಿತರಣೆ ಮಾಡಲಾಯಿತು. ಇನ್ನು ಅರ್ಜಿ ಸಲ್ಲಿಸಿದ ಮಾಲೀಕರಿಗೆ ಶೀಘ್ರವಾಗಿ ವಿತರಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಲಾಯಿತು. ಈ ಸಮಯದಲ್ಲಿ ಚರಂಡಿಗಳ ಸ್ವಚ್ಛತೆ ಮಾಡಿಸಿ ಇನ್ನು ವಿವಿಧ ಬಗೆಯ ಸಮಸ್ಯೆಗಳನ್ನು ಬಗೆಹರಿಸಲಾಯಿತು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಭಾಸ್ಕರ್, ಪುರಸಭೆ ಮುಖ್ಯಾಧಿಕಾರಿ ನಾಗರಾಜ್, ಸದಸ್ಯರಾದ ಸರ್ದಾರ್ ನರಸಿಂಹಮೂರ್ತಿ, ಹೇಮಂತ್ ಕುಮಾರ್, ಸಿಬ್ಬಂದಿಗಳಾದ ಸಂತೋಷ್, ಸುರೇಶ್, ನಾಗೇಶ್ ಹಾಗೂ ಪ್ರತಾಪ್ ಭಾಗಿಯಾಗಿದ್ದರು. ವರದಿ ವೆಂಕಟೇಶ್, N K S TV.
డైరెక్ట్గా ఖాతాలు అవుతాయి. నైను టెన్ లేని వాళ్ళకి స్లమ్ బోర్డ్ నుంచి మనం నైంటీ ఫోర్ సీసీలో హక్కుపత్రాలు ఇప్పించాలి. ఆ నైన్ టెన్ ఇప్పించేదానికి ఏమి పెట్టుకుంది, కట్ కింద రెండు ఎకరాలు మాత్రం డిసైడ్ చేసి పదకొండు ఎకరాలు మన ఎక్స్టెంట్ ఉండేది. దానికి ఇంజనీర్కి టోటల్ స్టేషన్ సర్వే చేసి మనం అది చేసింది. తహసీల్దార్ వాళ్ళతో మాట్లాడింది, కామన్ సెట్ తహసీల్దార్తో మాట్లాడిపించినాను. స్లమ్ బోర్డు బ్యాంక్ గడ ఇట్టుకోవద్దు, వాళ్ళు ಮತ್ತೆ మామూలు సార్ ఏం ಆದ್ರು ಅಲ್ಲಿಂದ ಆಫೀಸಿಗೆ ಹೋಗ್ತಾರೆ. ನಿಮ್ಮ ಖಾತಾ ಹೆಂಗ್ ಮಾಡ್ಕೊಡ್ಬೇಕು ಅನ್ನೋದೇ ದೊಡ್ಡ ತಲೆನೋವಾಗಿದ್ದು. ಎಲ್ಲಿಂದ ಮಾಡಿಸ್ಬೇಕು, ಏನು ಇಲ್ವಲ್ಲ ಆಧಾರ ಇಲ್ಲಿ. ಸ್ಲಮ್ ಬೋರ್ಡಿಂದ ಮನೆಗಳಾಗಿರೋದ್ರಿಂದ ಸ್ಲಮ್ ಬೋರ್ಡಿಂದ ಮನೆಗಳಾಗಿರೋದು ಅರವತ್ನಾಲ್ಕು ಮನೆಗಳಷ್ಟೇ ಕಟ್ಟೆಕೆಳಗಿನ ಪಾಳ್ಯದಲ್ಲಿ. ಇವತ್ತು ಆಗಿರೋದು ನೂರ ಹತ್ತು ಮನೆ. ಅದರಲ್ಲಿ ಹಣ ಕೊರತೆ ಸಿಕ್ಕಾಪಟ್ಟೆ ಇತ್ತು. ಬೆನಿಫಿಷರಿ ಕಾಂಟ್ರಿಬ್ಯೂಷನ್ ಒಂದು ಒಂದು ಲಕ್ಷ ಅರವತ್ತು ಸಾವಿರ ಕಟ್ಟಬೇಕಾಗಿತ್ತು. ನಾವು ಯಾರು ಐದು ಸಾವಿರ ಹತ್ತು ಸಾವಿರ ಕಟ್ಟಿದ್ವಿ, ಜಾಸ್ತಿ ಅಂದ್ರೆ ಹದಿನೈದು ಸಾವಿರದವರೆಗೂ.
పొద్దున్న వర్షం పోనీ లేదంట.
ಮಾಡಿಸಿದ್ರೆ ನಮ್ದು ಯಾವತ್ತಿಗಾದ್ರೂ ನಮ್ಗೇನು ಆಧಾರ್ ನಂಬರ್ ಬಂದಿದೆ, ಆಧಾರ್ ಕಾರ್ಡ್ ಎಲ್ಲಾದ್ರೂ ಹೆಂಗೆ
ಆಗ್ತಾ ಇದೆ. ಸರ್ಕಾರಕ್ಕೂ ಮತ್ತು ಮಿನಿಸ್ಟ್ರಿಗೂ ನಾವು ಮುನ್ಸಿಪಾಲ್ಟಿಯಿಂದನೂ ಒಂದು ವಿನಂತಿ ಮಾಡ್ಕೊಂಡಿದ್ದೀವಿ, ನೀವು ಏನಾದರೂ ಮಾಡಿ ಸ್ಲಮ್ ಬೋರ್ಡ್ ವತಿಯಿಂದ ಬೆನಿಫಿಷಿಯರಿ ಕಾಂಟ್ರಿಬ್ಯೂಷನ್ ಮನ್ನಾ ಮಾಡಿ ಅವ್ರು ಏನು ಮನೆಗಳು ಪೆಂಡಿಂಗ್ ಇದೆಯೋ ಆ ಮನೆಗಳು ಕ್ಲಿಯರ್ ಮಾಡ್ಕೊಡ್ಬೇಕು ಅಂತ. ಅದಕ್ಕೆ ಸರ್ಕಾರ ಒಂದು ದೊಡ್ಡ ಮನಸ್ಸು ಮಾಡಿ ದುಡ್ಡು ಹಣ ರಿಲೀಸ್ ಮಾಡಿ ಅಂದರೆ ಸ್ಲಮ್ ಬೋರ್ಡ್ ಮನೆಗಳಲ್ಲಿ ಯಾವ್ಯಾವ ಪೆಂಡಿಂಗ್ ಇದೆಯೋ ಅದು ಕ್ಲಿಯರ್ ಆಗಿ ಬರುತ್ತೆ. ಈಗ ಸದ್ಯಕ್ಕೆ ಅದೃಷ್ಟ ನಮಗೆ ಯಾವ ಮನೆ ಕಂಪ್ಲೀಟ್ ಆಗಲಿ ಆಗದೆ ಇರಲಿ, ಖಾತಾ ನಿಮ್ಮ ಕೈಗೆ ಬರುತ್ತೆ, ನೀನು ಆ ಜಾಗದ ಹಕ್ಕುದಾರನಾಗ್ತೀಯ. ಯಾರೋ ಬಂದರು ರಾತ್ರಿ నువ్వు నాలుగడిది వచ్చేసిన మా ఇంటి పక్కన నువ్వు ఎత్ತರ గుడిసె మీ హక్కుపత్రాలు మీ ఇది మీ కష్టం. ఈ నుంచి కట్టు కింద జనాలకి ఈ పొద్దు నాలుగు ఖాతాలు చేయండి. అయితే నాలుగు ఖాతాలు ఎవరెవరు శారదమ్మ, చెంగల్రాయప్ప, వెంకటరమణప్ప. ಮೇಲ್ಗಡೆಗೆ ಎಲ್ಲರೂ ಬಿ ಎಲ್ ನಾರಾಯಣ ಸೂರ್ಯನಾರಾಯಣ ಅವರು, ರಾಧಾಕೃಷ್ಣಪ್ಪನವರು ಹಕ್ಕುಪತ್ರಗಳು ಕೊಟ್ಟಿದ್ದಾರೆ. ನಿಮ್ಮ ಹತ್ರ ಅದಿದ್ರೆ ಈ ಸುತ್ತು ಆಗೋಗುತ್ತೆ. ಅದಿರೋರು ದಯವಿಟ್ಟು ಎತ್ಕೊಂಬಂದು ಕೊಟ್ಟು ಕಂದಾಯ ಹಾಕ್ಸ್ಕೊಂಡು ಮಾಡ್ಕೋಬೋದು. ಇವತ್ತೆಲ್ಲ ಇವ್ರು ಇಲ್ಲೇ ಇರ್ತಾರೆ. డైలీ స్లమ్ బోర్డ్ ఇంజనీర్ రెండు నుంచి మూడు నాడు ఈడే పెట్టుకున్నాము. వాడు పెట్టుకుని వస్తారంట. ఇంజనీర్ వచ్చింది ఆరోగ్యం బాగలేదు సార్, దిష్టి తీసి సరే చెక్ చేసుకున్నా నేను రేపు చేస్తా మాజర్కి వస్తాను అని చెప్తున్నాడు. దాని ప్రకారం మనం మాజర్ చేసుకుంటాం.
ಬೇಕು. ಆತರ ಪಡ್ದಂಗೆ ನಿಧಾನವಾಗಿ ಒಂದು ರೂಪಾಯಿ ಕೊಡೋಷ್ಟಿಲ್ಲ ಯಾರಿಗೂ, ಒಂದು ರೂಪಾಯಿ ಯಾರಿಗೂ ಕೊಡೋಷ್ಟಿಲ್ಲ. ಸುಮ್ಮನೆ ಅವರು ಇವರು ಗಾಬರಿ ಇಟ್ಬಿಟ್ಟು ಏ ಯಾವ తీసిస్తానో ಹಂಗೆ ಹಿಂಗೆ ಅಂತ ಯಾರಿಗೂ ದುಡ್ಡು ಕೊಡಬೇಡಿ. ಇಷ್ಟು ದಿವಸ ನೋವು ತಿಂದು ತಿಂದು ಸಾಕಾಗಿದೆ. ಈಗ ಕಂದಾಯ ಕಟ್ಟಲೇಬೇಕು ನೀವು, ಅದನ್ನು ನಾವು ತಪ್ಸೋಕ್ಕಾಗಲ್ಲ. ಕಂದಾಯ ಕಟ್ಟಿ ಅದೇನಿದೆ ದಾಖಲೆ ಎಲ್ಲ ತಗೊಬನ್ನಿ. ಏನು ದಾಖಲೆಗೆ ಏನು ಕಷ್ಟಪಡ್ಬೇಕಾಗಿಲ್ಲ. ಆಧಾರ್ ಕಾರ್ಡ್ ಇದೆಯಾ? ಕ್ರಯಪತ್ರ ಇದೆಯಾ? ನೀನು ಒಂದು ಯಾರ ಮನೆ ಮುಂದೆ ಯಾರ ಹೆಸರಲ್ಲಿದೆ ಅವರು ಒಂದು ಫೋಟೋ ತೆಗ್ಸೋದು ಒಂದು ಇಪ್ಪತ್ತು ರೂಪಾಯಿ ಆಗುತ್ತಪ್ಪ. ಅವ್ರದ್ದು ಚಿಕ್ಕದೊಂದು ಫೋಟೋ ಕೊಡೋದು. ಹಾಂ, ಆಮೇಲೆ ಅದ್ರದ್ದು ಇ ಸಿ ಸ ಇದ್ರಲ್ಲಿ ಹೋದರೆ ಒಂದು ಇನ್ನೂರ ಮುನ್ನೂರ ಕೊಟ್ಟರೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಇ ಸಿ ಕೊಡ್ತಾರೆ, ಎನ್ಕಂಬ್ರೆನ್ಸ್ ಸರ್ಟಿಫಿಕೇಟ್ ಅಂತ.